ನಮ್ಮ ರಾಜ್ಯದ ಎಲ್ಲ ಟಿ ವಿ ಚಾನಲ್ಗಳಿಗೆ ನನ್ನದೊಂದು ಮನವಿ. ರಾಜ್ಯದಲ್ಲಿ ಕನಿಷ್ಠ ಮೂವತ್ತು ಲಕ್ಷ ಈರುಳ್ಳಿ ಬೆಳೆಗಾರ ರೈತರಿದ್ದೀವಿ. ಇವತ್ತಿನ ಪರಿಸ್ಥಿತಿಯಲ್ಲಿ ಈರುಳ್ಳಿ ಬೆಳೆಗಾರ ರೈತರು ಮೂರಬಿಟ್ಟಿಯಾಗಿದೆ. ಯಾಕಪ್ಪ ಅಂದರೆ ಇವತ್ತು ದರ ಕುಸಿತದಿಂದ ರೈತರು ಕಂಗಾಲಾಗಿದ್ದಾರೆ. ನೀವು ಸ್ವಲ್ಪ ದರ ಹೆಚ್ಚಿಗಾದಂದರೆ ಸಾಕು, ದಸರಾ ಹಬ್ಬಕ್ಕೆ, ದೀಪಾವಳಿ ಹಬ್ಬಕ್ಕೆ ರೈತರಿಗೆ ಬಿಟ್ಟು ಗ್ರಾಹಕರಿಗೆ ಕಣ್ಣೀರು, ಗ್ರಾಹಕರಿಗೆ ಕಣ್ಣೀರು ಹೊಡೆದಿದ್ದೇ ಹೊಡೆದಿದ್ದು. ಈಗ ನಾಡಿಗೆ ಅನ್ನ ಹಾಕುವಂಥ ರೈತರು ಇವತ್ತು ಸಂಕಷ್ಟದಲ್ಲಿದ್ದೀವಿ. ನೀವು ಏನು ಮಾಡ್ತಾ ಇದ್ದೀರಿ ಟಿ ವಿ ಮಾಧ್ಯಮದವರೇ?
ಹಾಂ ಸರ್.
ನಾನ್ನೂರು ರೂಪಾಯಿ ದೊಡ್ಡದು.
ಹಾಂ ಸರ್.
ಅದರಿಂದ ಮುನ್ನೂರು ರೂಪಾಯಿ.
ಹಾಂ ಸರ್.
ಸಣ್ಣದು ಮೀಡಿಯಮು ನೂರು ರೂಪಾಯಿ ಐವತ್ತು ರೂಪಾಯಿ ಮೀಡಿಯಮ್ ಹೋಗ್ತೈತೆ.
ಹಾಂ ಸರ್.
ಇವತ್ತು ಅದನ್ನ ಕೂಲಿ ಕೊಡಕ್ ಆಗ್ತಿಲ್ಲ.
ಹಾಂ ಸರ್. ಹಾಂ ಸರ್.
ಈರು ಬೀಜ, ಗೊಬ್ಬರ, ಔಷಧಿ, ಕಳೆ, ಕಿತ್ತದ್ದು, ಏರಿದ್ದು, ಏ ಏರಿದ್ದು, ಒಯ್ದಿದ್ದು, ಐಟಮ್ ಮಾಡಿದ್ದು, ಹೋಗ್ತಾ ಬಾಡಿಗೆ, ನಮ್ಗೆ ಏನೇನು ಒಂದು ರೂಪಾಯಿ ಉಳಿತಿಲ್ಲ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್.
ಇವತ್ತು ಸಾಲ ಮಾಡಿ ಕೂಲಿಯರಿಗೆ ಕೊಡೋವಂಥ ಪರಿಸ್ಥಿತಿ ಬಂದೈತೆ.
ಹಾಂ ಸರ್. ನಿಮ್ಮದು ಈಗ ನೀವು ಎಷ್ಟು ಎಕರೆ ಹಾಕಿದಿರಿ ಸರ್? ನೀವು
ಒಂದು ಎಕರೆ ಹಾಕಿದ್ವಿ ಸರ್.
ಒಂದು ಎಕರೆ ಹಾಕಿದಿರಿ. ಸೊ ಒಂದು ಎಕರೆ ನೀವು ಈರುಳ್ಳಿ ಬೆಳೆಯೋಕ್ಕೆ ನಿಮಗೆ ಎಷ್ಟು ಖರ್ಚು ಬಂದಿದೆ ಸರ್?
ಸುಮಾರು ಒಂದು ಒಂದು ಕಾಲು ಆಗುತ್ತೆ.
ಒಂದು ಒಂದು ಕಾಲು ಅಂತ ಆಗಿದೆ.
ಒಂದು ಒಂದು ಕಾಲು ಆಗುತ್ತೆ.
ಹಾಂ ಸರ್. ಸರ್ ಈಗ ಏನು ನಿಮ್ಮ ಇಲ್ಲಿ ಒಂದು ಕಾಲು ಆಗಿದೆ, ಈಗ ಎಷ್ಟು ಎಕರೆ ಹಾಕಿದ್ರಿ? ಒಂದು ಎಕರೆ ಹಾಕಿದಿರಿ.
ಒಂದು ಎಕರೆಗೆ ಒಂದು ಕಾಲು ಲಕ್ಷ ಹಾಕ್ಬೇಕು.
ಹಾಂ ಸರ್. ಹಾಂ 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 ಸರ್. ಒಂದು ಕಾಲು ಲಕ್ಷ ಖರ್ಚು ಮಾಡಿದಿರಿ.
ಒಂದು ಕಾಲು ಲಕ್ಷ ಹಾಕ್ಬೇಕು.
ಹಾಂ ಸರ್.
ಮುನ್ನೂರು ರೂಪಾಯಿ ಕಳೆ ಕೊಡ್ಬೇಕು.
ಹಾಂ ಸರ್.
ಆಮೇಲೆ ನಾಲ್ಕೈದು ಕಳೆ ತೆಗಿಬೇಕು ಒಂದು ಬೆಳೆ ತೆಗಿಬೇಕಂದ್ರೆ.
ಹಾಂ ಹಾಂ ಹಾಂ.
ಅಲ್ಲೇ ತನಕ ಏನು ಖರ್ಚು ಬರುತ್ತೆ? ಈಗ ಬೀಜ ಎಲ್ಲ ಎರಡೂವರೆ ಸಾವಿರ ರೂಪಾಯಿ ಬೀಜ ಹಾಕಿದ್ದೀವಿ. ಒಂದು ಕೆ ಜಿಗೆ ಎರಡೂವರೆ ಸಾವಿರ ರೂಪಾಯಿ ಬೀಜ.
ಹಾಂ ಸರ್. ಹಾಂ ಸರ್.
ಅದರಲ್ಲಿ ಗೊಬ್ಬರ ಏನು, ಔಷಧಿ ಏನು, ಆಮೇಲೆ ಅದ್ರ ಖರ್ಚು ಅಷ್ಟು ಬರುತ್ತೆ, ಅದಕ್ಕಿಂತ ಜಾಸ್ತಿನೇ ಬರುತ್ತೆ.
ಹಾಂ ಸರ್.
ಅದು ಮೀಡಿಯಮ್ನಾಗ ನಾನು ಹೇಳ್ತಾ ಇದ್ದೀನಿ.
ಹಾಂ ಸರ್.
ಹಾಂ, ನಮ್ಮದು ಸಾಲುಣಸಿ ಅಂತ,
ಹಾಂ ಸರ್. ಸಾಲುಣಸೆ, ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಹಿರಿಯೂರು ತಾಲೂಕು, ಚಿ ಚಿತ್ರದುರ್ಗ ಜಿಲ್ಲೆ.
ಹಿರಿಯೂರು ತಾಲೂಕು, ಚಿತ್ರದುರ್ಗ ಜಿಲ್ಲೆ. ಹಾಂ, ಐಮಂಗಳ ಹೋಬ್ಳಿ.
ಹಾಂ ಸರ್. ಹಾಂ ಸರ್. ಸರ್ ಈಗ ಒಂದು ಎಕರೆಗೆ ನಿಮಗೆ ಟೋಟ್ಲ್ ಎಷ್ಟು ಚೀಲ ಆಗಿದೆ ಸರ್?
ನೂರ ಎಂಬತ್ತು ಪ್ಯಾಕೆಟ್ ಬಂದೈತೆ.
ಟೋಟಲ್ಲು?
ಹ್ಞೂ, ಟೋಟಲ್ಲು. ಅದ್ರಾಗೆ ಡ್ಯಾಮೇಜ್ ಎಲ್ಲ ಹೋಗುತ್ತೆ.
ಹಾಂ ಸರ್.
ಅದು ಮಳೆ ಇಲ್ಲ, ಸ್ವಲ್ಪ ಸ್ವಲ್ಪ ನೀರಿನಾಗೆ ನಾವು ಬೆಳೆದು ಕಣ್ಣೀರು ಇಡೋ ಹೊತ್ತು ಬಂದೈತೆ ಇವತ್ತು.
ಹಾಂ ಸರ್. ಹಾಂ ಸರ್.
ಹ್ಞೂ,
ಅಲ್ಪ ಸ್ವಲ್ಪ ನೀರಿನಾಗೆ ಇದನ್ನೆಲ್ಲ ಬೆಳೆದಿದೆ.
ಅಲ್ಪ ಸ್ವಲ್ಪನಾಗೆ ನೀರು ಉಳಿಸ್ಕೊಂಡಿದ್ವಿ, ಅದರಲ್ಲಿ ಇಷ್ಟು ಖರ್ಚು ಬಂದೈತೆ.
ಹಾಂ ಸರ್. ಹಾಂ ಸರ್.
ಈಗ ನೋಡಿದರೆ ದಪ್ಪ ಸೈಜ್ಗೆ ನಾನ್ನೂರಿಂದ ಐನೂರು ರೂಪಾಯಿ.
ಹಾಂ ಸರ್. ದಪ್ಪ ಸೈಜ್ ಅಂದರೆ ಯಾವ ಥರ ತೋರಿಸ್ ನೋಡ್ರಿ ಹಂಗೆ.
ದಪ್ಪ ಸೈಜ್ ಅಂದರೆ ಈ ಸೈಜು.
ಹಿಂಗೆ ಬರ್ರಿ, ಇದು ಎಲ್ಲಿ ತೋರಿಸ್ರಿ. ಹಾಂ ಸರ್.
ದಪ್ಪ ಸೈಜು ನಿಮಗೆ ಇಲ್ಲಿ ಬರ್ತಾರಂಥ ದಪ್ಪ ಸೈಜ್ನಾಗೆ.
ಹಲೋ,
ಹಾಂ, ಇಲ್ಲಿ ಬರ್ತಿರೋಂಥ ದಪ್ಪ ಸೈಜು ಇದಕ್ಕೆ ಐನೂರಿಂದ ಆರುನೂರು ರೂಪಾಯಿ ಒಳಗೆ ಕೂಗ್ತಾರಲ್ಲಿ.
ಹಾಂ ಸರ್. ಹಾಂ ಸರ್. ಐದುನೂರಿಂದ ಹಾಂ ಸರ್.
ಆರುನೂರು ರೂಪಾಯಿ ಒಳಗೆ. ಹಾಂ, ನಮ್ಮ
ಹಾಂ, ಐದುನೂರಿಂದ ಆರುನೂರು ರೂಪಾಯಿ ಒಳಗೆ
ಆರುನೂರು
ಆರುನೂರು ರೂಪಾಯಿ ಒಳಗೆ
ಹೋಗ್ತದೆ.
ರೂಪಾಯಿ ಇಲ್ಲ, ಆರುನೂರು ರೂಪಾಯಿ ಇಲ್ಲ ಸರ್.
ಒಳಗೆ
ಹಾಂ
ಬರೇ ಇದು ನಾನ್ನೂರ ಎಪ್ಪತ್ತು ಎಂಬತ್ತು ಹೋಗುತ್ತೆ ಅಷ್ಟೇ,
ಐನೂರು. ಹಾಂ, ಅಷ್ಟೇ ಅಷ್ಟೇ ಅಷ್ಟೇ.
ಹಾಂ
ಹಾಂ, ಐನೂರು
ಐನೂರು ರೂಪಾಯಿನೂ ಇಲ್ಲ.
ಹಾಂ ಹಾಂ ಹಾಂ
ರೂಪಾಯಿನೂ ಕೂಗಲ್ಲ.
ಹಾಂ,
ಅದಾಗೇನಾನ ಒಂದು ಡ್ಯಾಮೇಜ್ ಸಿಕ್ಕರೆ ಇನ್ನೂ ನಾನ್ನೂರು ಒಳಗೆ ಬರುತ್ತೆ.
ಬಂದ್ಬಿಡುತ್ತೆ
ಹಾಂ,
ಹಾಂ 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 ಸರ್.
ಹಿಂಗೆ.
ಆಮೇಲೆ ಸೆಕೆಂಡ್ ಏಟ್ ನಾವು ಬರೀ ಮುನ್ನೂರು ಮುನ್ನೂರೈವತ್ತು ಕೂಗ್ತಾರೆ.
ಮುನ್ನೂರೈವತ್ತು ಇಲ್ಲ,
ಹಾಂ,
ಹಾಂ ಸರ್.
ಮುನ್ನೂರು ರೂಪಾಯಿ, ಇನ್ನೂರ ಎಂಬತ್ತು,
ಮುನ್ನೂರು ರೂಪಾಯಿ.
ಹಾಂ ಸರ್.
ಆ ಕಡೆ ಈ ಸಣ್ಣ ಐತಲ್ಲ, ಈ ಸಣ್ಣ ಇದು
ಹಾಂ ಸರ್.
ನೂರು ರೂಪಾಯಿ,
ಐವತ್ತು ರೂಪಾಯಿ ಕೂಗ್ತಾರೆ.
ಐವತ್ತರಿಂದ ನೂರು ರೂಪಾಯಿ ಕೂಗ್ತಾರೆ.
ಐವತ್ತರಿಂದ ನೂರು ರೂಪಾಯಿ ಕೂಗ್ತಾರೆ.
ಹಾಂ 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 ಸರ್.
ಹಾಂ, ನೂರು ರೂಪಾಯಿ ಕೂಗ್ತಾರೆ.
ಐವತ್ತರಿಂದ ನೂರು ಕೂಗ್ತಾ ಇದ್ದಾರೆ. ಹಾಂ ಸರ್. ತಾತ, ಈಗ ನೀವು ಹೇಳಿದ್ರಿ ಒಂದು ಎಕರೆಗೆ ಸುಮಾರು ಒಂದು ಒಂದು ಕಾಲು ಲಕ್ಷ ಖರ್ಚು ಬರ್ತೈತೆ ಅಂತಂದೇಳಿ, ಹೌದ್ರಾ?
ಹಾಂ ಹಾಂ ಹಾಂ, ಖರ್ಚು ಬರುತ್ತೆ. ಹಾಂ,
ಸೊ ಈಗ ಇಲ್ಲಿ ನಿಮಗೆ ಟೋಟ್ಲಾಗಿ ಎಷ್ಟು ಚೀಲ ಇದಾಗಿದಾವೆ, ಬೆಳೆ ಬಂದತೆ?
ಈಗ ಒಂದು ಚೀಲಕ್ಕೆ ನೂರ ಎಂಬತ್ತು ಪ್ಯಾಕೆಟ್ ಆಗಿದಾವೆ ಒಂದು ಎಕರೆಗೆ.
ಹಾಂ ಸರ್. ಹಾಂ ರೀ.
ಒಂದು ಎಕರೆಗೆ ನೂರ ಎಂಬತ್ತು ಪ್ಯಾಕೆಟ್ ಆಗಿದೆ.
ಹಾಂ ಸರ್.
ಅದರಲ್ಲಿ ಈಗ ಒಂದು ಪ್ಯಾಕೆಟ್ಗೆ ಸುಮಾರು ನಮಗೆ ಖರ್ಚು ಅದು ಮಾರ್ಕೆಟ್ಗೆ ಹೋಗೋಷ್ಟಕ್ಕೆ ಸುಮಾರು ಏನಿಲ್ಲ ಅಂದ್ರೂ ಐನೂರು ಐನೂರೈವತ್ತು ರೂಪಾಯಿ ಖರ್ಚು ಬರ್ತೈತೆ ಮಾರ್ಕೆಟ್ಗೆ ಹೋಗೋ ಅಷ್ಟೊತ್ತಿಗೆ.
ಹೌದು. ಹಾಂ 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 ಮಾರ್ಕೆಟ್ಗೂ. ಹಾಂ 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 ಹಾಂ
ಅದು ಕಿತ್ತು ಕೊಯ್ದು ಪ್ಯಾಕೆಟ್ಗೆ ಹಾಕಿ ಒಂದು ಪ್ಯಾಕೆಟ್ಗೆ ನೂರು ರೂಪಾಯಿ ಕೊಟ್ಟಿದ್ದೀವಿ ಕೊಯ್ಯಕ್ಕೆ.
ಬರೀ ಕೊಯ್ಯೋಕೆನೆ?
ಕೊಯ್ಯಕ್ಕೆ ನೂರು ರೂಪಾಯಿ ಒಂದು ಪ್ಯಾಕೆಟ್ಗೆ.
ಹಾಂ
ಆ ಗಂಡಾಳು
ನೂರು ರೂಪಾಯಿ ಬಾಡಿಗೆ,
ಹಾಂ
ಹಾಂ ಬಾಡಿಗೆ ಏನು ಅದ್ರದ್ದು, ಆ
ಹಾಂ
ಬಾಡಿಗೆ ನೂರು ರೂಪಾಯಿ ಅಂತ ಹೇಳು
ಗಂಡಾಳು ಬಾಡಿಗೆ ನೂರು ರೂಪಾಯಿ
ಹಾಂ ಹಾಂ
ಪಾಕೆಟು.
ಪ್ಯಾಕೆಟ್ಗೆ.
ಹಾಂ
ಆಮೇಲೆ ಹೋಗೋ ಚಾರ್ಜಿಗೆ ಹೋಗೋ ಚಾರ್ಜಿಗೆನೆ ನೂರು ರೂಪಾಯಿ ಇಲ್ಲಿದ್ದ ಬೆಂಗಳೂರಿಗೆ ಹೋಗೋಕ್ಕೆ.
ಹ್ಞೂ ಹಾಂ ಹಾಂ ಹಾಂ
ಆಮೇಲೆ ಗಂಡಾಳು ಕೂಲಿ ಎಂಟುನೂರು ರೂಪಾಯಿ
ಹ್ಞೂ
ಕೊಯ್ದಿದ್ದು ಹೊರಕ್ಕೆ ಎಂಟುನೂರು ರೂಪಾಯಿ ಕೇಳ್ತಾರೆ
ಹ್ಞೂ ಹ್ಞೂ ಕೊಯ್ದು
ಏಳು ಏಳು ಎಣ್ಣೆ ಎಣ್ಣೆಳಗೆ ಐನೂರು ರೂಪಾಯಿ ಕೂಲಿ.
ಕೂಲಿ. ಏ ಐನೂರು ರೂಪಾಯಿ ಹ್ಞೂ, ಹೆಣ್ಣಾಳಿಗೆ ಐನೂರು, ಗಂಡಾಳಿಗೆ ಎಂಟುನೂರು ರೂಪಾಯಿ ಕೂಲಿ.
ಹೆಣ್ಣಾಳಿಗೆ ಐನೂರು ರೂಪಾಯಿ ಕೂಲಿ. ಹಾಂ
ಹ್ಞೂ, ಇವತ್ತಿನ ದಿವಸದಾಗೆ ನಮಗೆ ಕಣ್ಣೀರು ಬರ್ತೈತೆ.
ಹಾಂ ತಾತ.
ಹ್ಞೂ, ಈ ಪರಿಸ್ಥಿತಿಲಿ ಗೌರ್ಮೆಂಟ್ ಯಾಕೆ ಸಹಕಾರ ಮಾಡ್ತಿಲ್ಲ ನಮಗೆ ಅನ್ನೋದೇ ನಮಗೆ ಬೇಕಾಗಿರೋದು. ಹಾಂ ಹ್ಞೂ, ಒಂದು
ಅಟ್ಲೀಸ್ಟ್ ಒಂದು ಸಾವಿರ ರೂಪಾಯಿ ಆದರೂ ಪಾಕೆಟ್ ಮಾರಿದರೆ, ಒಂದು ತುಂಡು ಒಂದು ಸಾವಿರ ರೂಪಾಯಿ ಒಂದು ತುಂಡು ಮಾರಿದರೆ ನಮಗೆ ಐನೂರು ರೂಪಾಯಿ ಖರ್ಚು ಹೋಗುತ್ತೆ, ಐನೂರು ರೂಪಾಯಿ ಉಳಿತು.
ಮಾರಿದ್ರೆ ನಮಗೆ ಏನು ಉಳಿತೈತೆ,
ಹ್ಞೂ
ಅಲ್ಲಿ ಈಗ ಏನೇನು ಒಂದು ರೂಪಾಯಿನೂ ಉಳಿಯಲ್ಲ,
ಏನು ಉಳಿಯಲ್ಲ.
ಹ್ಞೂ
ಒಂದು ರೂಪಾಯಿನೂ ಉಳಿಯಲ್ಲ. ಇನ್ನು ಸಾಲ ಮಾಡ್ಕೊಂಡು ಹ್ಞೂ
ಕೆಲವರು ಹೋಗಿ ಬಾಡಿಗೆ ಇಲ್ದಂಗೆ ಅದು ಬಾ ತಗೊಂಡೋಗಿ ಬಾಡಿಗೆನೂ ಕೊಡ್ದಲ್ಲೇ ವಾಪಸ್ ಬಂದಿದ್ದಾರೆ ಜನ.
ವಾಪಸ್
ಓ ಹೋ ಹೋ
ಹ್ಞೂ, ಮಾರ್ಕೆಟ್ಲಿದ್ದ ಅದ್ರ ಬಾಡಿಗೆ ಸಿಗ್ತಿಲ್ಲ,
ಬಾಡಿಗೆ
ಹ್ಞೂ
ಇಲ್ಲಿದ್ದ ಹಾಕೊಂಡು ಹೋಗಿರೋ ಬಾಡಿಗೆ ಸಿಗ್ತಿಲ್ಲ, ಹಂಗೆ ಬಂದಿದ್ದಾರೆ ವಾಪಸ್.
ಹ್ಞೂ ಬರೀ ಬಾಡಿಗೆಗೂ ಸಹಿತನೂ ಆಗಿಲ್ಲ, ಅದನ್ನು
ಹ್ಞೂ, ಅವ್ರು ಪರ
ಬಾಡಿಗೆ
ಸಾಲನೇ.
ಇಲ್ಲ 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 ಬಾಡಿಗೆ ಸಮೇತನು ಬಂದಿಲ್ಲ ಹಾಕೊಂಡೋಗಿರೋ ಪ್ಯಾಕೆಟ್.
ಸಹಿತವೂ ಇಲ್ಲ, ಬಂದಿಲ್ಲ.
ಹಾಂ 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 ತಾತ.
ಹ್ಞೂ, ನಮಗೆ ಕಣ್ಣೀರು ಬರ್ತೈತಿ ಇವತ್ತು, ವಿಷಯ ತಗೊಂಬ ಪರಿಸ್ಥಿತಿ ಬಂದೈತೆ.
ಹಾಂ ತಾತ. ಹಾಂ ತಾತ.
ಹಾಂ, ಆ ಥರ ಸರ್ಕಾರ ಮಾಡ್ತೈತೆ.
ಹಾಂ ತಾತ.
ಆ ಥರ ಅಟ್ಲೀಸ್ಟ್ ರೈತರಿಗಾದ್ರೂ ಒಂದು ಅನುಕೂಲ ಮಾಡ್ಬೇಕು ತಾನೆ ಸರ್ಕಾರ.
ಹೌದು ಸರ್, ಹೌದು.
ಹಾಂ, ಅದ್ರ ಅದು ಇಲ್ಲ, ಅದು ಇಲ್ಲ ಅಂದರೆ ಈ ಸರ್ಕಾರ ಏನು ಮಾಡ್ತೈತೆ?
ಹಾಂ ಹಾಂ ಹಾಂ
ಹಾಂ, ನಾವು ಬದುಕೋದು ಹೆಂಗೆ? ಇಶ ತಾವತ್ತು ಬಂದೈತಿ ಇವತ್ತು ಪರಿಸ್ಥಿತಿ ರೈತ ಹಿಂಗಾಗೈತೆ ಸರ್ ನಮ್ಮ ಪರಿಸ್ಥಿತಿ.
ತಾತ, ಈಗ ಸರಿ ನೀವು ಒಂದು ಒಂದು ಕಾಲು ಲಕ್ಷ ಏನು ಖರ್ಚು ಮಾಡಿ ಇದನ್ನೆಲ್ಲ ಬೆಳೆದಿದ್ದೀರಿ.
ಹಾಂ
ಸೊ ನೀವು ಈಗೇನು ಬಂದತ್ತಲ್ಲ, ಈಗ ಎಷ್ಟು ಟೋಟಲ್ ನೂರ ಎಂಬತ್ತು ಚೀಲ ಆಗೈತೆ ಅಂತ ಹೇಳಿದ್ರಿ.
ಹೌದು. ಆ ನೂರ ಎಂಬತ್ತು ಚೀಲದಾಗೆ ಬರೀ ನೂರ ಐವತ್ತು ಪ್ಯಾಕೆಟನ್ನು ಸಿಗಲ್ಲ ಸರ್.
ಹಾಂ
ನೂರ ಐವತ್ತು ಪ್ಯಾಕೆಟು ಸಿಗಲ್ಲ, ಡ್ಯಾಮೇಜ್ ಹೋಗ್ತೈತೆ.
ಹಾಂ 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 ಹಾಂ
ಡ್ಯಾಮೇಜ್ ಹೋಗ್ತಾ ನಮಗೆ ಸಿಗೋದೇ ನೂರು ನೂರ ಇಪ್ಪತ್ತೈದು ಪ್ಯಾಕೆಟ್ ಸಿಗುತ್ತೆ ನೂರ ಎಂಬತ್ತು ಪ್ಯಾಕೆಟ್ನಲ್ಲಿ.
ನೂರ
ನೂರ ಎಂಬತ್ತು ಪ್ಯಾಕೆಟ್ನಾಗೆ ಒಂದು ನೂರ ಇಪ್ಪತ್ತೈದು ಪ್ಯಾಕೆಟ್ ಸಿಗ್ಬೋದು ಅಷ್ಟೇ.
ಹಾಂ
ಇನ್ನು ಐವತ್ತು ಪ್ಯಾಕೆಟ್ ಹೋತು ಕಡೆಗೆ, ವೇಸ್ಟೇಜ್ ಅದು, ಡ್ಯಾಮೇಜ್ ಅಷ್ಟು ಹೋತು, ಅಷ್ಟು ಉಳ್ಕೊಳುತ್ತೆ.
ಹ್ಞೂ ವೇಸ್ಟೇಜ್ ಆಗಿ. ಹಾಂ ಡ್ಯಾಮೇಜ್ ಆಗಿ ಅಷ್ಟು ಹೋತು.
ಅಷ್ಟು ಅದರಲ್ಲಿ ನಮಗೆ ಎಲ್ಲಿ ಸಿಗುತ್ತೆ ಸರ್ ನಾವು ಮಾಡಿರೋ ಫಸಲಿಗೆ?
ಹ್ಞೂ ಒಟ್ಟು ಅದು ಮೈ ಮೇಲೆ ಬಿಡೋರು.
ಹಾಂ, ಅದು ಮೈ ಮೇಲೇನೆ. ಇವತ್ತು ಒಂದು ದಿವಸ ಪರಿಸ್ಥಿತಿ ರೈತರು ವಿಷ ತಗೊಂಬ ಪರಿಸ್ಥಿತಿ ಬಂದೈತೆ.
ಹಾಂ
ಎಷ್ಟೋ ಜನ ಆಯ್ಲೆ ಸಾಯ್ತಾ ಇದ್ದಾರೆ.
ಹಾಂ
ಹಾಂ, ಎಷ್ಟೋ ಜನ ಸಾಯ್ತಾ ಇದ್ದಾರೆ ಆಲೆ. ಸ ಬ್ಯಾಂಕ್ನಾಗ ಸಾಲ, ಅಲ್ಲಿ ಸಾಲ, ಇಲ್ಲಿ ಸಾಲ ತಂದು ತಂದು ಹಾಕಿ ಹೊಲಕ್ಕೆ ಇವತ್ತಿನ ದಿನದಲ್ಲಿ ರೇಟ್ ಇಲ್ಲ ಅಂದರೆ ನಾವು ರೈತರು ಏನು ಮಾಡ್ಬೇಕು?
ಹ್ಞೂ
ಈ ಥರ ಪರಿಸ್ಥಿತಿ ಆಗೈತೆ ನೋಡಿ ಸರ್.
ಹಾಂ ನಲ್
ನಲವತ್ತೈದು ಪ್ಯಾಕೆಟ್ ವೇಸ್ಟ್ ಆಗೈತೆ.
ಹಾಂ ಹಾಂ ಹಾಂ
ನೂರ ಎಂಬತ್ತು ಪ್ಯಾಕೆಟ್ನಾಗೆ ನಲವತ್ತೈದು ಪ್ಯಾಕೆಟು ಅಲ್ಲಿಗೆ ಏನಾಯ್ತು, ನಮಗೇನು ಸಿಗಲ್ಲ.
ಹ್ಞೂ
ಇನ್ನು ಉಳಿದಿದ್ದು ನೂರ ಒಂದು ಇಪ್ಪತ್ತೈದು ಪ್ಯಾಕೆಟ್ ಸಿಗ್ಬೋದು ಅಷ್ಟೇ.
ಹಾಂ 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 ಇನ್ನೊಂದು ನೂರು.
ಹ್ಞೂ, ಅದರಲ್ಲಿ ಎಲ್ಲ ಡ್ಯಾಮೇಜ್ ಹೋಗೈತಲ್ಲ ಸರ್ ಅದು.
ಹ್ಞೂ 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 ಹ್ಞೂ
ಹಾಂ, ಇದೆಲ್ಲ ಡ್ಯಾಮೇಜ್ ಸರ್, ಇದು ಇದೆಲ್ಲ ಡ್ಯಾಮೇಜ್ ನೋಡಿ ಸರ್. ಆ ಅಲ್ಪ ಸ್ವಲ್ಪ ನೀರಿನಾಗೆ ನಾವು ಉಳಿಸ್ಕೊಂಡು ಈ ಥರ ಬೆಳ್ಕೊಂಡಿದ್ದು ಇವತ್ತಿನ ದಿನದಾಗ ರೇಟ್ ಇಲ್ಲ ಅಂದರೆ ಏನು ಮಾಡ್ಬೇಕು ಸರ್ ನಾವು?
ಹ್ಞೂ
ವಿಷ ಕುಡಿಯೋ ಪರಿಸ್ಥಿತಿ ಬಂದೈತೆ.
ಹ್ಞೂ
ಹ್ಞೂ ನೋಡಿ ಸರ್, ಕೂಲಿಯರಿಗೆ ಹ್ಞೂ ಕೂಲಿಯರಿಗೆ ಏನು ಕೊಡ್ಬೇಕು ಸರ್ ನಾವು?
ಎಲ್ಲ ಕೊಳ್ತು ಕೊಳ್ತು ಕೊಳ್ತವೆ. ಹ್ಞೂ
ಹಾಂ.
ಸರ್, ನನ್ನ ಹೆಸರು ಭೋಗೇಶ್ ಅಂತೇಳಿ, ಕ್ಯಾದಿಗೆರೆ.
ಹಾಂ ಸರ್. ಹಾಂ ಸರ್.
ನಾವು ತುಂಬ ಇಷ್ಟಪಟ್ಟು ಕೃಷಿ ಮಾಡ್ತಿದ್ದೀವಿ.
ಹಾಂ ಸರ್.
ಈ ಸರಿ ಸುಮಾರು ಒಂದು ಇಪ್ಪತ್ತೈದು ಎಕರೆ ಮೂವತ್ತು ಎಕರೆ ಈರುಳ್ಳಿ ಹಾಕಿದ್ದೀವಿ.
ಹಾಂ ಸರ್.
ಒಂದು ಮೂರು ಸಾವಿರ ಚಿಲ್ಲರೆ ಆಗಿದೆ, ಬಟ್ ಇನ್ನೂ ಕೀಳೋದಿದೆ.
ಮೂರು ಸಾವಿರ ಚೀಲ.
ಮೂರು ಸಾವಿರ ಪ್ಲಸ್ ಇದೆ, ಬಟ್ ಇನ್ನೂ ಸ್ವಲ್ಪ ಕೀಳೋದಿದೆ, ಇನ್ನೂ ಕಿತ್ತಿಲ್ಲ.
ಹಾಂ ಸರ್.
ಹಬ್ಬ ಆಗಲಿ ಅಂತ ವೆಯ್ಟ್ ಮಾಡ್ತಿದ್ದೀವಿ ಸರ್.
ಹಾಂ ಸರ್.
ರೇಟ್ ಬೇರೆ ಇಲ್ಲ.
ಹಾಂ ಸರ್. ಸರ್, ಅಂದರೆ ಈಗ ನೀವೇನು ಮೂರು ಸಾವಿರ ಚೀಲ ಇದಾವಲ್ಲ, ಈಗ ಆಲ್ರೆಡಿ ಎಂಟು ಎಕರೆ ಇನ್ನೂ ಕೀಳೋದಿದೆಯಾ ಅಂತಂತ ಹೇಳಿದ್ರು.
ಹಾಂ ಹಾಂ ಹೇಳಿ ಸರ್. ಹೌದು ಸರ್, ಹೌದು ಹೌದು, ಇನ್ನೂ ಎಂಟು ಎಕರೆ ಕೀಳೋದಿದೆ.
ಹಾಂ ಸರ್. ಎಂಟು ಎಕರೆ ಇನ್ನೂ ಕೀಳೋದಿದೆ.
ಹೌದು ಸರ್, ಹೌದು
ಹಾಂ ಸರ್. ಸೊ ಈಗ ಈಗ ಪ್ರೆಸೆಂಟ್ ಮೂರು ಸಾವಿರ ಚೀಲ ಆಗಿದ್ದಾವೆ.
ಹೌದು ಸರ್, ಹೌದು ಹೌದು ಹೌದು
ಅಂದರೆ ಎಲ್ಲ ನತಿಗೆ ಒಂದು ನಾಲ್ಕು ಸಾವಿರ ಚೀಲ ಆಗ್ಬೋದಾ?
ಹೌದು ಆಗ್ಬೋದು ಸರ್, ಒಂದು ಮೂರುವರೆಯಿಂದ ನಾಲ್ಕು ಆಗ್ಬೋದು ಸರ್.
ಒಂದು ನಾಲ್ಕು ಸಾವಿರ ಚೀಲ. ಹಾಂ ಸರ್.
ಹಾಂ
ಸರ್, ಈಗ ಈ ವರ್ಷ ಏನು ನಿಮ್ದು ಒಂದು ನಾಲ್ಕು ಸಾವಿರ ಚೀಲ ಈರುಳ್ಳಿ ಬೆಳೆದಿದ್ರಿ.
ಹಾಂ ಸರ್.
ಸೊ ಎಷ್ಟು ಎಕರೆಗೆ ಇದನ್ನ ಹಾಕಿದ್ರಿ ಸರ್? ನಾಲ್ಕು ಸಾವಿರ
ಸರ್, ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಎಕರೆ ಹಾಕಿದ್ದೀವಿ ಸರ್.
ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಎಕರೆ.
ಹಾಂ ಹಾಂ ಸರ್.
ಹಾಂ ಸರ್. ಸರ್, ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಎಕರೆಗೆ ಏನು ನೀವು ಇದನ್ನ ಹಾಕಿದ್ರಲ್ಲ ಈರುಳ್ಳಿನ, ಸೊ ಇದನ್ನೆಲ್ಲ ಕಟಾವು ಮಾಡೋ ಅಷ್ಟೊತ್ತಿಗೆ ನಿಮಗೆ ಎಷ್ಟು ಖರ್ಚು ಬಂದಿದೆ ಸರ್?
ಸರ್, ಸರಿ ಸುಮಾರು ಅಂದರೆ ಒಂದು ಇಪ್ಪತ್ತರಿಂದ ಮೂವತ್ತು ಲಕ್ಷ ಖರ್ಚು ಬರ್ತದೆ ಸರ್.
ಹಾಂ ಸರ್. ಇಪ್ಪತ್ತೈದರಿಂದ ಹಾಂ ಸರ್.
ಮೂವತ್ತು ಲಕ್ಷ ಖರ್ಚು ಅಂದರೆ ಇವತ್ತಿನ ಕೂಲಿನೂ ಸುಮ್ಮ ದುಬಾರಿ ಇದೆ.
ಹಾಂ ಸರ್.
ಹಂಗಾಗಿ ತುಂಬ ಖರ್ಚು ಬರ್ತದೆ, ಬಟ್ ರೇಟ್ ಇಲ್ಲ, ಏನು ಮಾಡೋದು, ರೇಟ್ ಅಂತೂ ಇಲ್ಲೇ ಇಲ್ಲ.
ಹಾಂ ಸರ್. ಹಾಂ ಸರ್.
ರೈತರ ಜೀವನ ಕಷ್ಟ ಸರ್ ಒಟ್ಟು ಟೋಟಲ್ ಹೇಳ್ಬೇಕಂದ್ರೆ. ಇದಕ್ಕೆಲ್ಲ ಒಂದು ಬೆಂಬಲ ಗೆಲೆ ಏನಾದರೂ ಅಂತ ಘೋಷಣೆ ಮಾಡಿದ್ರೆ ಸರ್ಕಾರ ಒಂದು ಬೆಟ್ರು, ಒಳ್ಳೆ ಒಳ್ಳೇದಾಗ್ತಾರೆ ರೈತರಿಗೆ.
ಹಾಂ ಸರ್. ಹಾಂ ಸರ್.
ಒಂದು ಮಿನಿಮಮ್ ಬೆಲೆ ಆದ್ರೂ ಸಿಕ್ಕರೆ, ಮಾಡಿದ್ದಕ್ಕೆ ನಷ್ಟ ಆಗದೆ ಸಿಕ್ಕರೆ ಒಂದು ಒಳ್ಳೇದು.
ಹಾಂ ಸರ್. ಹಾಂ ಸರ್.
ಬಟ್ ನಷ್ಟ ಆದರೆ ತುಂಬ ಕಷ್ಟ ಸರ್ ಹಂಗಾಗಿ. ಹಾಂ
ಹೌದು ಹೌದು ಸರ್. ಸರ್ ಯಾಕೆಂದರೆ ಸುಮಾರು ಜನ ಇಲ್ಲಿ, ಹಾಂ ಸರ್, ಭಾಳ ಜನ ಈರುಳ್ಳಿ ಮೇಲೆ ಡಿಪೆಂಡ್ ಐತೆ ಲೈಫು.
ಹೌದು ಸರ್, ಖಂಡಿತ. ಅದು ಸರ್ ಮೇಜರ್ ಆಗಿ ವಾಣಿಜ್ಯ ಬೆಳೆ ಸರ್ ನಮಗಿದಿಲ್ಲಿ.
ಹಾಂ ಸರ್.
ಆ ವಾಣಿಜ್ಯ ಬೆಳೆ ಜನ ನಂಬ್ಕೊಂಡು ಹಾಕ್ತಾರೆ, ಬಟ್ ಹಿಂಗೆ ನಷ್ಟ ಆದರೆ ತುಂಬ ಕಷ್ಟ ಸರ್ ರೈತರ ಬದುಕು. ಸಾಲ ಏ ಒತ್ತೆ ಇಟ್ಟಿರ್ತಾರೆ, ಹಿಂಗೆ ಸು ಸರಿ ಸುಮಾರು ಅನುಭವಿಸ್ಲೇಬೇಕು, ಬೇರೆ ಆಪ್ಷನ್ ಇಲ್ಲಲ್ಲ ನಮ್ಮ ಹತ್ರ. ಈಗ ಒಳ್ಳೆ ರೇಟ್ ಆದರೆ ನಾವು ಖುಷಿಯಾಗಿರ್ತೀವಿ, ಬಟ್ ನಮಗೆ ಖುಷಿ ನಮ್ಗನ್ಸಿದ ಮಟ್ಟಿಗೆ ಮ್ಯಾಕ್ಸಿಮಮ್ ರೇಟ್ ಕಡಿಮೆ ಸರ್, ತುಂಬ ಕಡಿಮೆ.
ಹೌದು ಹೌದು ಸರ್. ಹಾಂ ಸರ್. ಹಾಂ ಸರ್. ಹಾಂ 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 ಸರ್. ಸರ್ ಈಗ ಮ್ಯಾಕ್ಸಿಮಮ್ ಆಗಿ ನಿಮಗೆ ಒಂದು ಈಗೇನು ನೀವು ಒಂದು ಎಕರೆಗೆ ಒಂದೊಂದು ಲಕ್ಷ ಲೆಕ್ಕ ಲೆಕ್ಕಕ್ಕೆ ಖರ್ಚು ಬಂದತ್ತೆ ಅಂತ ಹೇಳಿದ್ರಿ.
ಹೇಳಿ ಸರ್. ಹಾಂ ಹೌದು ಸರ್.
ಸೊ ನಿಮಗೆ ಒಂದು ಕ್ವಿಂಟಲ್ಗೆ ಏನು ರೇಟು ಸಿಕ್ಕರೆ ನಿಮಗೆ ಇದೆಲ್ಲ ಖರ್ಚು ದೂಗಕ್ಕೆ ಸಾಧ್ಯ?
ಸರ್ ನಮ್ಗೆ ಏನಿಲ್ಲ, ಒಂದೂವರೆ ಸಾವಿರದಿಂದ ಎರಡು ಸಾವಿರ ರೂಪಾಯಿ ಕ್ವಿಂಟಲ್ ಸಿಕ್ಕರು ಆರಾಮಾಗಿ ರೈತ ಮ್ಯಾನೇಜ್ ಮಾಡ್ತಾನೆ, ಮೇಂಟೈನ್ ಮಾಡ್ತಾನೆ ಸರ್.
ಹಾಂ ಸರ್.
ಕೃಷಿನ ತುಂಬ ಇಷ್ಟಪಟ್ಟು ಮಾಡ್ತಾರೆ, ಏನು ಅಭ್ಯಂತರ ಇಲ್ಲ.
ಹಾಂ ಸರ್.
ಬಟ್ ಅಷ್ಟ ಅಷ್ಟಾದ್ರೂ ರೇಟ್ ಸಿಕ್ಕರೆ ತುಂಬ ಚೆನ್ನಾಗಿರ್ತಾರೆ ಸರ್ ರೈತರು.
ಹಾಂ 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 ಸರ್.
ತೀರಾ ಜಾಸ್ತಿ ಅಂದರೆ ಗ್ರಾಹಕರು ಹೊರೆ ಆಗುತ್ತಿಲ್ಲ ಅಂತ ನಾವು ಹೇಳ್ತಿಲ್ಲ, ಬಟ್ ರೈತರಿಗೆ ಒಂದು ಎರಡು ಸಾವಿರ ರೂಪಾಯಿನಾದ್ರೂ ಕ್ವಿಂಟಲ್ ಸಿಕ್ಕರೆ ಸುಮಾರು ಒಂದರಿಂದ ಒಂದೂವರೆ ಸಾವಿರ ತನಕ ಒಂದು ಪ್ಯಾಕೆಟ್ ಬೀಳ್ತದೆ, ಒಂದು ಅರವತ್ತು ಅರವತ್ತೈದು ಕೆ ಜಿ ಬೀಳ್ತದೆ, ತೂಕ ಬರ್ತದ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಒಂದೂವರೆ ಸಾವಿರ ಅಂತೂ ಬೀಳ್ತದೆ. ಒಂದು ಸ್ವಲ್ಪ ಖರ್ಚು ತೆಗೆದ್ರೂ ರೈತರಿಗೆ ಉಳಿತದೆ, ಆ ಹೊಲ ಎಕ್ಸ್ಟ್ರಾ ಕೋರ್ ಮಾಡಿದವ್ರಿಗೆ ಅಂತವ್ರಿಗೆಲ್ಲ ಉಳಿತದೆ, ಏನು ತೊಂದರೆ ಆಗಲ್ಲ.
ಹಾಂ ಸರ್.
ಬಟ್ ರೇಟ್ ಇಲ್ಲಲ್ಲ ಸರ್, ತುಂಬ ಕಡಿಮೆ ಇದೆ.
ತುಂಬ ಕಮ್ಮಿ ಇದೆ. ಹೌದು ಸರ್.
ದೊಡ್ಡ ಪ್ಯಾಕೆಟ್ ಎಲ್ಲ ಏಳ್ನೂರು ಎಂಟುನೂರು ರೂಪಾಯಿ ಓಡ್ತಾ ಇದೆ, ಅರವತ್ತು ಅರವತ್ತೈದು ಐವತ್ತು ಕೆ ಜಿದು.
ಹಾಂ ಸರ್.
ಚಿಕ್ಕದು ಕೇಳೋರಿಲ್ಲ, ನೂರು ನೂರೈವತ್ತು ರೂಪಾಯಿ ಇನ್ನೂರು ರೂಪಾಯಿ ಹೇಳ್ತಾರೆ ಮಾರ್ಕೆಟಲ್ಲಿ.
ಹಾಂ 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 ಹೌದು ಹೌದು ಸರ್.
ಕಷ್ಟ ಸರ್ ತುಂಬ ರೈತಂದು ಈಗ ಹಾಗಾಗಿದೆ
ಹೌದು ಸರ್. ಇಲ್ಲಿಂದ ಟೋಟಲ್ ನಿಮ್ಮ ಎಷ್ಟು ಶೆಡ್ಗಳದ ಸರ್ ಇವು?
ಸರ್. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು, ಒಂದು ಒಂಬತ್ತು ಶ ಒಂಬತ್ತಿಂದ ಹತ್ತು ಶೆಡ್ ಇದಾವೆ ಸರ್ ಇಲ್ಲಿ.
ಒಂಬತ್ತರಿಂದ ಹತ್ತು ಶೆಡ್ಡು ಸರ್.
ಹಾಂ ಸರ್.
ಇದೆಲ್ಲ ಈ ವರ್ಷ ಸೆಟಪ್ ಮಾಡಿರೋದೇ ಏನು ಮುಂಚೆ ತಗೊಂಡು ಇಟ್ಕೊಂಡಿದ್ದ?
ಸರ್ ಇಲ್ಲ ಸರ್, ಎಲ್ಲ ಹೊಸ್ದಾಗಿ ಸರ್, ಎಲ್ಲ ಹೊಸ್ದಾಗಿ ಮಾಡಿರೋದು.
ಇದೆಲ್ಲ ಹೊಸದಾಗಿ ಮಾಡಿರೋದು?
ಹಾಂ ಸರ್, ಹೊಸ್ದಾಗಿ ಮಾಡಿರೋದು ಸರ್, ನೋಡಿ ಸರ್, ಹಾಂ
ಹಾಂ ಸರ್. ಎಲ್ಲ ಹೊಸದಾಗಿ ಮಾಡಿರೋದೆಲ್ಲ.
ಎಲ್ಲ ಹೊಸ್ದಾಗಿ ಮಾಡಿರೋದು ಸರ್. ಹಂಗಾಗಿ ತುಂಬ ಖರ್ಚು ಬಂದಿದೆ.
ಹಾಂ ಸರ್.
ಈರುಳ್ಳಿ ತುಂಬ ಚೆನ್ನಾಗಿದೆ, ಇಳುವರಿ ತುಂಬ ಚೆನ್ನಾಗಿ ಬಂದಿದೆ, ಇಲ್ಲ ಅಂತಲ್ಲ.
ಹಾಂ ಸರ್.
ನಾವು ತುಂಬ ಕಷ್ಟಪಟ್ಟು ಬೆಳಿತೀವಿ ನೋಡಿ, ರೇಟ್ ಇಲ್ಲ ಅಂದರೆ ರೈತಂದು ಗಟ್ಟಿ ಹೇಳ್ಬಾರ್ದು, ಬಟ್ ತುಂಬ ಕಷ್ಟ ರೈತನ ಬದುಕು.
ಹಾಂ ಸರ್. ಸರ್ ಈಗ ನೀವೇನೀಗ ಇಲ್ಲಿ ಈರುಳ್ಳಿ ಸುಮಾರು ನಾಲ್ಕು ಸಾವಿರ ಚೀಲ ಏನು ಬೆಳೆದಿದ್ದೀರಲ್ಲ, ಸೊ ನಿಮಗೆ ಇದ್ರದ್ದೆಲ್ಲ ಎಕ್ಸ್ಪೆನ್ಸಿವ್ ಎಲ್ಲ ಯಾವ್ಯಾವ ಥರ ಐತೆ ಸರ್?
ಹಾಂ
ಅಂದರೆ ಗೊಬ್ಬರ, ಔಷಧಿ, ಕೂಲಿಯರ್ದೆಲ್ಲ ಹೆಂಗೆ ಹೆಂಗೆ ಮಾಡ್ಕೊಂಡಿರಿ?
ಸರ್, ಮೊದಲು ಸ್ಟಾರ್ಟಿಂಗು ಮಾಗಿ ಮಾಡೋದ್ರಿಂದನೂ ತುಂಬ ಕಷ್ಟ ಆಗುತ್ತೆ ಸರ್. ಈಗ ಮಾಗಿ ಮಾಡೋದು ತುಂಬ ದುಬಾರಿದೆ ಇವತ್ತು.
ಹಾಂ ಸರ್. ಹಾಂ ಸರ್.
ಅದಾದ ನಂತರ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ, ಆಮೇಲೆ ಕೋಳಿ ಗೊಬ್ಬರ ಹಾಕ್ತೀವಿ.
ಹಾಂ ಸರ್. ಹಾಂ ಸರ್.
ಅದಾದ ನಂತರ ಅದಕ್ಕೆ ಔಷಧಿಗಳು, ಗೊಬ್ಬರ ಹಾಕಬೇಕು, ಔಷಧಿಗಳು ಸ್ಪ್ರೇ ಮಾಡ್ತೀವಿ ಇವತ್ತಿನ ರೋಗಕ್ಕೆಲ್ಲ.
ಹಾಂ ಸರ್.
ನಾವು ಸಾವಯವ ಕೃಷಿ ಮಾಡ್ಬೇಕು ಆ್ಯಕ್ಚುಲಿ ಮಾಡಿಲ್ಲ, ಬಟ್ ಈ ಗೌರ್ಮೆಂಟ್ ಗೊಬ್ಬರ ಅದೆಲ್ಲ ಹಾಕ್ತೀವ, ತುಂಬ ಎಕ್ಸ್ಪೆನ್ಸಿವ್ ಆಗುತ್ತೆ ಸರ್.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ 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 ಸರ್. ಸೊ ಮತ್ತು ಕೂಲಿಯರ್ಗೆಲ್ಲ ಎಲ್ಲೆಲ್ಲಿಂದ ಕರೆಸಿದ್ರಿ ಸರ್?
ಸರ್ ಸುಮಾರು ನಾಲ್ಕೈದು ಹಳ್ಳಿಯಿಂದ ಬರ್ತಾರೆ, ಬೇರೆ ಬೇರೆ ಕಡೆಯಿಂದೆಲ್ಲ. ಅವ್ರಿಗೆ ಬಾಡಿಗೆ ಕೊಡ್ತೀವಿ, ಒಂದ್ ಎರಡ್ ಸಾವಿರ ರೂಪಾಯಿ ಪ್ರತಿದಿನ ಒಂದು ಟ್ರಕ್ ಬಾಡಿಗೆ ಇರ್ತದೆ.
ಹಾಂ ಸರ್. ಹಾಂ ಸರ್.
ಮುನ್ನೂರ ಐವತ್ತು ರೂಪಾಯಿಂದ ನಾನ್ನೂರು ರೂಪಾಯಿ ಕೂಲಿ ಕೊಡ್ತೀವಿ, ಅವ್ರಿಗೆ ಊಟ ತಿಂಡಿ ಎರಡು ಕೊಡ್ತೀವಿ.
ಹಾಂ ಸರ್.
ಆ, ಹಂಗಾಗಿ ತುಂಬಾ ಎಕ್ಸ್ಪೆನ್ಸಿವ್ ಇದೆ ಸರ್ ಇವತ್ತು, ತುಂಬಾ ಖರ್ಚಾಗ್ತದೆ ರೈತರಿಗೆ
ಹಾಂ ಹಾಂ ಇಲ್ಲಿ ನೀವು ಚೀಲ ತಂದು ಇಡೋವಷ್ಟೊತ್ತಿಗೆ ಒಂದು ಎಕರೆಯಿಂದ ಎಷ್ಟು ಖರ್ಚು ಬರ್ಬೋದು ಸರ್?
ಸರ್. ಸುಮಾರು ಅಂದ್ರೆ ಎಂಬತ್ತರಿಂದ ಒಂದು ಲಕ್ಷ ತನಕ ಖರ್ಚು ಬರ್ತದೆ.
ಹಾಂ ಸರ್.
ಅದಾದ್ ಬಂದ್ಮೇಲೆ ನಾವು ರೇಟ್ ಸಿಗುತ್ತೆ ಅಂತೇಳಿ ಕಾದು ಅದನ್ನ ಮತ್ತೆ ಎಲ್ಲ ಅದರಲ್ಲಿ ವೇಸ್ಟ್ ಎಲ್ಲ ತೆಗೆದು ಅದು ಬೇರ್ಪಡಿಸಿ ಐಟಮ್ ಎಲ್ಲ ಮಾಡ್ಕೊಂಡು ಮಾರ್ಕೆಟಿಗೆ ತಗೊಂಡು ಹೋಗೋಷ್ಟೊತ್ತಿಗೆ ಒಂದು ಇಪ್ಪತ್ತೈದರ ತನಕ ಬರ್ತದೆ ಸರ್ ಖರ್ಚು.
ಒಂದು ಮಾರ್ಕೆಟಿಗೆ ಒಯ್ಯತ್ತಿಗೆ ಇದು.
ಆ ಮಾರ್ಕೆಟ್ಗೆ ಹಾಕೋ ಅಷ್ಟೊತ್ತಿಗೆ ಒಂದು ಒಂದು ಕಾಲು ಲಕ್ಷ ಖರ್ಚು ಬರ್ತದೆ ಒಂದು ಎಕರೆಗೆ.
ಹಾಂ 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 ಸರ್.
ಹಾಂ ಸರ್,
ಒಂದು ಒಂದು ಕಾಲು ಲಕ್ಷ ಖರ್ಚು ಬರ್ತದೆ.
ಹಾಂ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ ಸರ್.
ಹಾಂ ಸರ್. ಸರ್, ನಾನು ಆಗಲೇ ಕೇಳ್ದಂಗೆ ಮ್ಯಾಕ್ಸಿಮಮ್ ನೀವು ಹೇಳಿದ್ರಿ ಸಾವಿರದ ಇನ್ನೂರು ರೂಪಾಯಿ ಸಿಕ್ಕರೆ.
ಹಾಂ
ಹಾಂ
ಸರ್, ಒಂದೂವರೆ ಸಾವಿರ ಕ್ವಿಂಟಲ್ ಸಿಕ್ಕರು ನಮಗೇನು ನಷ್ಟ ಆಗಲ್ಲ ಸರ್. ಅಂದ್ರೆ ನಷ್ಟ ಆಗಲ್ಲ, ತೀರಾ ಲಾಭ ಇರಲ್ಲ, ನಷ್ಟ ಅಂತೂ ಆಗಲ್ಲ.
ಹಾಂ ಸರ್. ಹಾಂ ಸರ್. ಹಾಂ ಹಾಂ ಹಾಂ. ತೀರಾ ಲಾಭ ಅಂತೂ ಆಗಲ್ಲ, ನಷ್ಟ.
ಕ್ವಿಂಟಲ್ ಹಾಂ ನಷ್ಟ ಅಂತೂ ಆಗಲ್ಲ, ಅಲ್ಲದಲ್ಗೆ ಆಗ್ತದೆ.
ಹಾಂ, ಒಂದು ರೇಂಜಿಗೆ ಇರ್ತದೆ.
ಏನೋ ಒಂದು ನೆಕ್ಸ್ಟ್ ಮಾಡೋಕ್ಕಾದ್ರೆ ಒಂದು ಹುಮ್ಮಸ್ ಇರ್ತದೆ ಬಿಡು, ಈ ಸಲ ಏನೋ ಸಿಕ್ಕಿಲ್ಲ ನೆಕ್ಸ್ಟ್ ಅದು ಸಿಗುತ್ತೆ ಅನ್ನೋ ಒಂದು ಭಾವನೆ ಮೇಲೆ ಭರವಸೆ ಮೇಲೆ ಮಾಡ್ಬೋದು ಕೃಷಿ.
ಹಾಂ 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 ಸರ್.
ಒಂದೂವರೆಯಿಂದ ಎರಡು ಸಾವಿರ ಕ್ವಿಂಟಲ್ ಸಿಕ್ಕರೆ ಒಂದು ಸ್ವಲ್ಪ ಏನೋ ಒಂದು ಉಸಾಡಂಗೆ ಆಗ್ತದೆ ಸರ್ ರೈತರಿಗೆಲ್ಲ, ಉತ್ತಮ ಅನ್ಸುತ್ತೆ ಅಷ್ಟೇ, ಅಂದ್ರೆ ನಷ್ಟ ಆಗಲ್ಲ ಅಂತ.
ಹಾಂ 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 ಸರ್. ಓಕೆ. ಹಾಂ ಸರ್. ಸರ್, ಇದು ಯಾವ ಊರಂದರೆ?
ಕ್ಯಾದಿಗೆರೆ ಸರ್, ಕ್ಯಾದಿಗೆರೆ, ಚಿತ್ರದುರ್ಗ ಜಿಲ್ಲೆ sir.
ಕ್ಯಾದಿಗೆರೆ, ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ. Okay, thank you sir.
Okay sir, thank you, ನಮಸ್ತೆ ಸರ್.